ಇನ್ನೊಂದು ವಿಶೇಷವಾಗಿ ನಾನು ಹಿರಿಯರಾದಂತ ಬಚ್ಚೇಗೌಡರನ್ನ ಆದಿಯಾಗಿ ಹೊಸಕೋಟೆ ತಾಲೂಕನ್ನ ಸ್ಮರಿಸ್ಕೋಬೇಕು. ನಾವು ಇಲ್ಲಿ ಅವ್ರನ್ನ ಪ್ರಶಂಸೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಅತ್ಯುತ್ತಮವಾದಂತ ಒಂದು ಸಹಕಾರಿ ವ್ಯವಸ್ಥೆ ಯಾರು ಕಟ್ಟಿದ್ರೆ ಅದು ಹೊಸಕೋಟೆ ತಾಲೂಕು. ಬಚ್ಚೇಗೌಡರ ಒಂದು ನೇತೃತ್ವದಲ್ಲಿ ಏನಿಲ್ಲಿ ಇರ್ತಕ್ಕಂಥ ಸಣ್ಣಪ್ಪನವರಾದಿಯಾಗಿ ಹಿರಿಯರು ಇಲ್ಲಿ ವೇದಿಕೆ ಮೇಲೂ ಕೂಡ ಬಹಳಷ್ಟು ಜನ ಸಹಕಾರಿಗಳಿದ್ದಾರೆ, ಬಂದಿರತಕ್ಕಂಥವ್ರು ಇದ್ದಾರೆ. ಮಾದರಿಯಾಗಿರ್ತಕ್ಕಂಥ T A P S M S ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಇದ್ರೆ ನೋಡಿದ್ರೆ ಖುಷಿ ಆಯ್ತದೆ. ಹೊಸಕೋಟೆ ಸಹಕಾರ ಸಂಘಗಳು ನಡೀತಾ ಇರ್ತಕ್ಕಂಥ ವ್ಯವಸ್ಥೆ ಎಲ್ಲ ಎಲ್ಲಾ ಸಂಘಗಳು ಕೂಡ ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲೂ ಕೂಡ ಯಾವುದೇ ಅಕ್ರಮಕ್ಕೆ ದಾರಿ ಮಾಡದೆ ಬಹಳ ಉತ್ತಮವಾಗಿ ಹೊಸಕೋಟೆ ತಾಲೂಕಿನ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ಕೊಂಡು ತಾವೆಲ್ಲ ಬರ್ತಾ ಇದ್ದೀರಿ. ಆ ಶರತ್ ಬಚ್ಚೇಗೌಡರು, ಈಗ ಬಚ್ಚೇಗೌಡರು ಆಯ್ತು, ಈಗ ಶರತ್ ಬಚ್ಚೇಗೌಡರು ಅವರ ನೇತೃತ್ವದಲ್ಲಿ ಬಹಳ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದೀರಿ. ಮಾಡಿ ಮತ್ತಷ್ಟು ಸೌಲಭ್ಯಗಳನ್ನ ತಾಲೂಕಿಗೆ ಕೊಡುವಂತಾಗ್ಲಿ ಅಂತ ಹೇಳಿ ನಾನಾದ್ರು ಕೂಡ ಅಭಿನಂದಿಸ್ತಾ, ಉತ್ತಮವಾದಂತ ನಿರ್ದೇಶಕರುಗಳನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಿ. ಕೃಷ್ಣಮೂರ್ತಿ ಮತ್ತು ನಮ್ಮ ಸತೀಶ್ ಗೌಡರು ಬಹಳ ಬ್ಯಾಂಕ್ನಲ್ಲಿ ಒಂದು ವಿಶೇಷವಾದಂತ ಆಸಕ್ತಿಯನ್ನು ವಹಿಸಿ ಬ್ಯಾಂಕಿನ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಬ್ಯಾಂಕಿನ ಏಳಿಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನಿರ್ದೇಶಕರುಗಳಾಗಿದ್ದಾರೆ. ಇಬ್ಬರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ, ಈ ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನ. ಬಾಬು, ಸಾರಿ, ಬಾಬು ನನಗೆ ಸೀನಿಯರ್, ಬಾಬುನೇ ಬಿಡ್ಬಿಟ್ಟಿದೆ ನೋಡಪ್ಪ. ನಾನು ಬಾಬುನೇ ಜಾಸ್ತಿ ಮಾತಾಡೋದು, ಬಾಬುನೇ ಜಾಸ್ತಿ ಪ್ರಶ್ನೆ ಕೇಳೋದು, ಬಾಬುನೇ ರೊಕ್ಕ ಕೇಳೋದು ಜಾಸ್ತಿ. ಒಂದ ಮೂರು ಜನ ನಿರ್ದೇಶಕರು ಬಿ ಡಿ ಸಿ ಸಿ ಬ್ಯಾಂಕ್ಗೆ ಹೊಸಕೋಟೆಯಿಂದ ನೀಡಿದ್ದೀರಿ. ನಿಮಗೂ ಶರತ್ ಬಚ್ಚೇಗೌಡರಿಗೂ ಕೂಡ ಈ ವಿಚಾರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಒಳ್ಳೆ ನಿರ್ದೇಶಕರುಗಳು ಉತ್ತಮವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ.